ಅಲ್ಲಿ ರೈಲ್ವೆ ಟ್ರ್ಯಾಕ್.
ಹಲೋ ವೀಕ್ಷಕರೇ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ?
ಸ್ವಾಮಿ ನಿತ್ಯಾನಂದ ಆಶ್ರಮ.
ನಾನಿವತ್ತು ನಿತ್ಯಾನಂದ ಆಶ್ರಮಕ್ಕೆ, KANHANGAD ನಿತ್ಯಾನಂದ ಆಶ್ರಮಕ್ಕೆ ಹೋಗ್ತಿದ್ದೇನೆ. ಹಾಗೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ಬೋದು ಈ ಆಶ್ರಮದ ಬಗ್ಗೆ. ಹಾಗೆ ನಾನು ಫಸ್ಟ್ ಟೈಮ್ ಹೋಗ್ತಿದ್ದೇನೆ. ಹಾಗೆ ಬನ್ನಿ, ನೀ ನಾವು ಸಹ ಹೋಗ್ತೇವೆ, ನಮ್ಮೊಟ್ಟಿಗೆ ನಿಮ್ಮನ್ನು ಕರೆದುಕೊಂಡು ಹೋಗ್ತೇವೆ. ಹಾಗೆ ನನ್ನ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ, ಮೊದಲಿಗೆ ಸ ಸ್ಕಿಪ್ ಮಾಡದೆ ನೋಡಿ ಪೂರ್ತಿ ವಿಡಿಯೋ.
ಇಲ್ಲಿಡ್ಬೇಕಾ ಗಾಡಿ?
ಹಾಗೆ ಹೊಸ ಜನ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಕಮೆಂಟ್ ಹಾಕಿ, ಶೇರ್ ಮಾಡ್ಕೊಳ್ಳಿ.
ಮೇಲೆ ಹೋಗಲ್ಲ, ಸಂಜೆ ಹೊತ್ತು ಮಾತ್ರ ಓಪನ್ ಉಂಟು.
ವಿಡಿಯೋ ಮಾಡಿದೆ.
ವಾವ್, ಮೀನು ನೋಡಿ ಎಷ್ಟಿದ್ದೇವೆ ಅಂತ. ಈ ಮೂಲೆಯಲ್ಲಿ ಉಂಟಲ್ಲ, ಅದೆಲ್ಲ ಮೀನು. ಅಲ್ಲಿ ರೈಲ್ವೆ ಟ್ರ್ಯಾಕ್.
ಹಾಗೆ ಅಲ್ಲಿ ನಾವು ನಿಂತ್ಕೊಂಡಿದ್ವಿ. ಆಗ ಅಲ್ಲಿ ವಾಚ್ಮ್ಯಾನ್ ಅವರು ಹೇಳಿದರು, ಊಟ ಉಂಟು ಬನ್ನಿ ಊಟ ಮಾಡಿ ಅಂತ. ಹಾಗೆ ನಾವು ಊಟಕ್ಕೆ ಹೋದ್ವಿ, ಊಟಕ್ಕೆ ಹೋಗ್ತಾ ಇದ್ದೇವೆ.
ಊಟಕ್ಕೆ ಹೋಗ್ತಾ ಇದ್ದೇವೆ ನೋಡಿ.
ಊಟದ ಹಾಲ್ ನೋಡಿ ಅಂತೆ, ಟೇಬಲ್ ಚೇರೆಲ್ಲ ಚೆನ್ನಾಗಿ ಜೋಡಿಸಿಟ್ಕೊಂಡಿದ್ದಾರೆ. ಹಾಗೆ ಎಲ್ಲರದ್ದು ಊಟ ಆಗಿತ್ತು. ಹಾಗೆ ನಾವು ಲಾಸ್ಟ್, ಹಾಗೆ ನಾವು ಊಟಕ್ಕೆ ಬಂದ್ವಿ. ಅಲ್ಲಿ ಆಗ ಒಂದು ಆಂಟಿ, ಎರಡು ಆಂಟಿಯವರು ಊಟ ಮಾಡ್ತಾಯಿದ್ರು. ಹಾಗೆ ನಮಗೆ ಊಟ ಸಿಕ್ತು. ಮಗಳಿಗೆ ತಂದು ಕೊಟ್ಟೆ, ಆಮೇಲೆ ನಾನು ತಗೊಂಡೆ, ಮಗನಿಗೆ ಕೊಡ್ಸ್ ಕೊಡ್ತಾಯಿದ್ದೆ ಊಟ. ಚೆನ್ನಾಗಿದೆ ಮಾತ್ರ ಊಟ ಅಲ್ಲಿದು ಪ್ರಸಾದ. ಹಾಗೆ ಊಟ ಮುಗಿಸಿ ಹೊರಗಡೆ ಬಂದ್ವಿ. ಕೈ ಕೈಯೆಲ್ಲ ವಾಶ್ ಮಾಡಿ, ಪ್ಲೇಟೆಲ್ಲ ವಾಶ್ ಮಾಡಿ ಹೀಗೆ ಹೊರಗಡೆ ಬಂದ್ವಿ. ಬರುವಾಗ ಪುನಃ ಒಂದು ವೀಡಿಯೋ ಮಾಡುವ ಅಂತ ಅಂದ್ಕೊಂಡೆ. ಫಸ್ಟ್ ಟೈಮ್ ಬಂದಿರೋದಲ್ಲ, ನೋಡಿ ತುಂಬ ಖುಷಿ ಆಯಿತು ಮಂದಿರ. ಹಾಗೆ ಫುಲ್ ವೀಡಿಯೋ ಮಾಡುವ ಅಂತ ಮೇಲೆ ಹೋಗ್ಲಿಕ್ಕಾಗಲಿಲ್ಲ, ಐದು ಗಂಟೆಗೆ ಓಪನಿಂಗ್ ಅಂತೆ. ಹಾಗೆ ಅದರ ಸುತ್ತ ವೀಡಿಯೋ ಮಾಡುವ ಅಂತ ಇಲ್ಲಿ ಸೈಡ್ ಸೈಡ್ ಹೂ ಗಿಡಗಳೆಲ್ಲ ಚೆನ್ನಾಗಿ ಕಾಣಿಸ್ತಿತ್ತು. ಹಾಗೆ ವೀಡಿಯೋ ಮಾಡುವ ಅಂತ ಬಂದೆ. ನೋಡಿ, ಆ ದೇವಸ್ಥಾನದ ಸುತ್ತ ಈ ಥರ ಇದೆ, ಚೆನ್ನಾಗಿದೆ ನೋಡಿ, ಹೇಗೆ ಚೆನ್ನಾಗಿದೆ. ಆಲ್ಮೋಸ್ಟ್ ತುಂಬ ಜನರಿಗೆ ಗೊತ್ತಿರ್ಬೋದು ಈ ಆಶ್ರಮ. ಹಾಗೆ ನನ್ನ ವಿಡಿಯೋ ನೋಡ್ತಿರೋರು ಲೈಕ್ ಮಾಡಿ, ಕಮೆಂಟ್ ಹಾಕಿ. ಹಾಗೆ ಹೊಸೊಬ್ರು ನೋಡೋದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Next ವೀಡಿಯೋದೊಂದಿಗೆ ಸಿಗೋಣ. Bye bye, take care.